ದುಬೈನಿಂದ ಚಿನ್ನ ಕಳ್ಳ ಸಾಗಣೆ ಕೇಸ್ ರನ್ಯಾಗೆ ನೂರ ಎರಡು ಕೋಟಿ ದಂಡ. ನೂರ ಎರಡು ಕೋಟಿ ದಂಡ ಪಾವತಿಸುವಂತೆ ಡಿಆರ್ಐನಿಂದ ನೋಟಿಸ್ ನೀಡಲಾಗಿದೆ. ಜೈಲಿನಲ್ಲಿರೋ ರನ್ಯಾಗೆ ನೋಟಿಸ್ ಕೊಟ್ಟಿದ್ದಾರೆ ಡಿಆರ್ಐ ಅಧಿಕಾರಿಗಳು. ರನ್ಯಾ ರಾವ್ ನೂರ ಇಪ್ಪತ್ತ ಏಳು ಕೋಟಿ ಚಿನ್ನ ಸಾಗಣೆ, ನೂರ ಇಪ್ಪತ್ತ ಏಳು ಕೆಜಿ ಚಿನ್ನ ಸಾಗಣೆ ಮಾಡಿದ್ರು. ತನಿಖೆಯಲ್ಲಿ ದೃಢವಾಗಿತ್ತು ಇದು. ಮಾರ್ಚ್ ನಾಲ್ಕರಂದು ಗೋಲ್ಡ್ ಸೀಸ್ ಮಾಡಿ ರನ್ಯಾರನ್ನ ಡಿಆರ್ಐ ಅಧಿಕಾರಿಗಳು ಬಂಧಿಸಿದ್ರು. ಕಳ್ಳ ಸಾಗಣೆ ಅನ್ನೋದು ದೃಢವಾಗ್ತಾ ಇದ್ದಂತೆ ನೂರ ಎರಡು ಕೋಟಿ ರೂಪಾಯಿ ಕಟ್ಟುವಂತೆ ನೋಟಿಸ್ ಕೊಟ್ಟಿದ್ದಾರೆ. ದಂಡ ಕಟ್ಟೋ ಹಾಗೆ ನೋಟಿಸ್ ಕೊಟ್ಟಿದ್ದು. ಕಳ್ಳ ಸಾಗಣೆ ವಸ್ತುಗಳನ್ನ ಆರು ತಿಂಗಳಲ್ಲಿ ವಸೂಲಿ ಮಾಡಬೇಕಾಗಿದೆ ಡಿಆರ್ಐ. ಒಂದು ವೇಳೆ ದಂಡ ಪಾವತಿಸಲಿಲ್ಲ ಅಂದುಕೊಂಡ್ರೆ ಆಸ್ತಿ ಮುಟ್ಟುಗೋಲಿಗೆ ಅವಕಾಶ ಇದೆ. ಡಿಆರ್ಐ ಪರವಾಗಿ ವಕೀಲ ಮಧು ಎನ್ ರಾವ್ರಿಂದ ಕಾನೂನು ಪ್ರಕ್ರಿಯೆ. ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ರಮೇಶ್, ನೂರ ಎರಡು ಕೋಟಿ ದಂಡ, ಆರು ತಿಂಗಳ ಕಾಲಾವಕಾಶ, ಹೆಚ್ಚಿನ ಮಾಹಿತಿ ಏನಿದೆ?
ಇವಾನ ಏನೋ ದುಬೈನಿಂದ ಚಿನ್ನವನ್ನ ಕಳ್ಳ ಸಾಗಾಣಿಕೆ ಮಾಡಿದಂತ ನಟಿ ರನ್ಯಾ ರಾವ್ಗೆ ಡಿಆರ್ಐ ಅಧಿಕಾರಿಗಳು ಮತ್ತೊಂದು ಮಾಸ್ಟರ್ ಸ್ಟ್ರೋಕ್ ಅನ್ನ ಕೊಟ್ಟಿದ್ದಾರೆ. ಅಂದ್ರೆ ಮಾರ್ಚ್ ನಾಲ್ಕನೇ ತಾರೀಕು ದುಬೈನಿಂದ ಹದಿನಾಲ್ಕು ಕೆಜಿ ಚಿನ್ನವನ್ನ ಕದ್ದು ಕಳ್ಳ ಸಾಗಾಣಿಕೆಯನ್ನ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬೀಳ್ತಾಳೆ. ಅದಾದ ನಂತರ ವಿಚಾರಣೆ ವಿಚಾರಣೆ ನಡೆಸ್ತಾರೆ, ಹಾಗೆ ಅರೆಸ್ಟ್ ಆಗಿ ಇವತ್ತಿಗೂ ಕೂಡ ಪರಪ್ಪನಗ್ರಹಾರ ಜೈಲಿನಲ್ಲಿರುವಂತದ್ದು. ಈ ಸಂದರ್ಭದಲ್ಲಿ ಏನೋ ಹದಿನಾಲ್ಕು ಕೆಜಿ ಗೋಲ್ಡ್ ಅನ್ನ ಸೀಸ್ ಮಾಡ್ಕೊಳ್ಳಲಾಗಿತ್ತು. ಅದ್ರ ಜೊತೆಗೆ ಕಾಪಿ ಪೋಸ ಆಕ್ಟ್ ಅನ್ನ ಅವ್ರ ಮೇಲೆ ಇನ್ವೋಕ್ ಮಾಡಲಾಗಿತ್ತು. ಅದರ ಜೊತೆಗೆ ಇಲ್ಲಿಯವರೆಗೆ ಕಳೆದ ಆರು ತಿಂಗಳಿಂದ ನಡೆದಂತ ಒಂದು ತನಿಖೆಯಲ್ಲಿ ಆಕೆ ನೂರ ಇಪ್ಪತ್ತೇಳು ಕೆಜಿ ಚಿನ್ನವನ್ನ ಕಳ್ಳ ಸಾಗಾಣಿಕೆ ಮಾಡಿದಾಳೆ ಅನ್ನುವಂಥದ್ದಕ್ಕೆ ಒಂದಷ್ಟು ದೃಢವಾದಂತ ಸಾಕ್ಷಿಗಳು ಲಭ್ಯ ಆಗಿರುವಂತದ್ದು. ಹಾಗಾಗಿ ಆ ನೂರ ಇಪ್ಪತ್ತೇಳು ಕೆಜಿ ಚಿನ್ನಕ್ಕೆ ನೂರ ಎರಡು ಕೋಟಿ ರೂಪಾಯಿ ದಂಡವನ್ನ ಕಟ್ಟಬೇಕು ಅಂತೇಳಿ ಇವತ್ತು ಆ ಡಿ ಆರ್ ಐ ಅಧಿಕಾರಿಗಳು ಜೈಲಿಗೆ ಹೋಗಿ ಆಕೆಗೆ ಒಂದು ಶೋಕಾಸ್ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಅಂದ್ರೆ ಇಲ್ಲಿ ಶೋಕಾಸ್ ನೋಟಿಸ್ ಏನು ಅಂತದ್ದು ನೋಡ್ತಾ ಹೋದ್ರೆ ಡಿ ಆರ್ ಐ ಅಧಿಕಾರಿಗಳಾಗ್ಲಿ ಇಡಿ ಅಧಿಕಾರಿಗಳಾಗ್ಲಿ ಯಾವುದೇ ಒಂದು ಫೈನಾನ್ಷಿಯಲ್ ಫ್ರಾಡ್ ಆಗಿದ್ರೆ ಅಥವಾ ವಂಚನೆಯನ್ನ ಮಾಡಿದ್ರೆ ಅದನ್ನ ರಿಕವರಿ ಮಾಡುವಂತದ್ದು ಒಂದ್ ಕಡೆ ಪ್ರೊಸೀಡಿಂಗ್ ಅಡ್ಜುಡಿಕೇಶನ್ ಪ್ರೊಸೀಡಿಂಗ್ಸ್ ಅಂತಾರೆ, ಮತ್ತೊಂದ್ ಕಡೆ ಕ್ರಿಮಿನಲ್ ಪ್ರೊಸೀಡಿಂಗ್ಸ್ ಕೂಡ ನಡೀತದೆ. ಸೊ ಹಾಗಾಗಿ ಆಕೆ ಇದುವರೆಗೆ ಏನು ಅಕ್ರಮ ಸಾಗಾಣಿಕೆಯಿಂದ ಹಣವನ್ನ ಸಂಪಾದನೆ ಮಾಡಿದಾಳೆ, ಎಷ್ಟು ಅಂದ್ರೆ ನಿಷೇಧಿತ ವಸ್ತುಗಳನ್ನ ಅಕ್ರಮ ಸಾಗಾಣಿಕೆ ಮಾಡಲಾಗಿದೆ, ಅದನ್ನ ರಿಕವರಿ ಮಾಡ್ಲಿಕ್ಕೆ ಅವಕಾಶಗಳಿರುವಂತದ್ದು. ಮತ್ತೊಂದ್ ಕಡೆ ಏನು ಕೋರ್ಟ್ಗೆ ಚಾರ್ಜ್ ಶೀಟ್ ಅನ್ನು ಸಲ್ಲಿಸ್ತಾರೆ, ಅದರ ಮೇಲೆ ತನಿಖೆ ಮುಂದುವರಿಯುತ್ತೆ ಮತ್ತೆ ಟ್ರಯಲ್ ಮುಂದುವರಿಯುತ್ತೆ. ಸೊ ಈಗಿರುವಂತದ್ದು ಅಂದ್ರೆ ಒಟ್ಟು ಈ ಕೇಸ್ನಲ್ಲಿ ನಾಲ್ಕು ಜನ ಆರೋಪಿಗಳಿರುವಂತದ್ದು. ತರುಣ್ ಕೊಂಡಾರ್ ರಾಜ್ ಇದ್ದಾನೆ ಎರಡು ಆಗಿ, ಮತ್ತೆ ಭರತ್ ಜೈನ್ ಇದೆ, ಸಾಹಿಲ್ ಜೈನ್. ಈ ನಾಲ್ವರು ವಿರುದ್ಧ ಇಲ್ಲಿಯವರೆಗೆ ನಡೆದಂತ ತನಿಖೆಯಲ್ಲಿ ಸಾಕಷ್ಟು ರೀತಿಯಾದಂತಹ ಅಂಶಗಳು ಬೆಳಕಿಗೆ ಬಂದಿದೆ ಅನ್ನುವಂಥದ್ದು. ಅದರಲ್ಲಿ ರನ್ಯಾ ರಾವ್ ನೂರ ಇಪ್ಪತ್ತೇಳು ಪಾಯಿಂಟ್ ಮೂರು ಕೆಜಿ ಚಿನ್ನವನ್ನು ಅಕ್ರಮ ಕಳ್ಳ ಸಾಗಾಣಿಕೆ ಮಾಡೋದ್ರಿಂದ ನೂರ ಎರಡು ಪಾಯಿಂಟ್ ಐದು ಐದು ಕೋಟಿ ರೂಪಾಯಿಯನ್ನ ದಂಡವನ್ನ ವಿಧಿಸಬೇಕು, ಅಂದ್ರೆ ದಂಡವನ್ನ ಕೊಡಬೇಕು ಅಂತೇಳಿ ಅವರಿಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಎ ಟು ಎ ಟು ಆರೋಪಿಯಾಗಿರುವಂತಹ ತರುಣ್ ಕೊಂಡಾರು ರಾಜು ಅರವತ್ತೇಳು ಪಾಯಿಂಟ್ ಆರು ಕೆಜಿ ಚಿನ್ನವನ್ನ ಆತ ಕಳ್ಳ ಸಾಗಾಣಿಕೆಗೆ ಸಾಕ್ಷಿಗಳು ಸಿಕ್ಕಿದೆ. ಆತನಿಂದ ಅರವತ್ತೆರಡು ಕೋಟಿ ರೂಪಾಯಿ ಅಂದ್ರೆ ದಂಡವನ್ನ ವಿಧಿಸಿ ಆತನಿಗೆ ದಂಡವನ್ನ ಪಡ್ಕೊಳ್ಳಿಕ್ಕೆ ಮುಂದಾಗಿರುವಂತದ್ದು. ಇನ್ನು ಸಾಹಿಲ್ ಜೈನ್ ಮತ್ತೆ Bharat Jain A two A three A four ಆರೋಪಿ ಇದ್ದಾರೆ. ಅವರು ಅರವತ್ಮೂರು ಕೆಜಿ ಚಿನ್ನವನ್ನ ಕಳ್ಳ ಸಾಗಾಣಿಕೆ ಮಾಡಿರುವಂತದ್ದು. ಅವರಿಗೂ ಕೂಡ ತಲಾ ಐವತ್ಮೂರು ಕೋಟಿ ರೂಪಾಯಿ ಅಂದ್ರೆ ದಂಡವನ್ನ ವಿಧಿಸಿರುವಂತದ್ದು. ಅಂದ್ರೆ ಇಲ್ಲಿ ನೋಡಿ ಡಿ ಆರ್ ಐ ಅಧಿಕಾರಿಗಳ ಒಂದು ಕಾರ್ಯಾಚರಣೆ ನೋಡ್ತಾ ಹೋದ್ರೆ ಇಲ್ಲಿಯವರೆಗೆ ನಡೆದಂತ ಒಂದಿಷ್ಟು ಪ್ರಕರಣಗಳಲ್ಲಿ ಒಂದ್ ರೀತಿ ಹಿಸ್ಟ್ರಿ ಕ್ರಿಯೇಟ್ ಆಗಿದೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಇಷ್ಟು ಫಾಸ್ಟ್ ಆಗಿ ತನಿಖೆಯನ್ನ ಮುಂದುವರಿಸಿ ಈ ಸಂಬಂಧಪಟ್ಟಂತೆ ಶೋಕಾಸ್ ನೋಟಿಸ್ ಅನ್ನು ಕೊಡುವಂತದ್ದು, ಅದನ್ನ ಸೀಸ್ ಮಾಡುವಂತ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಿದ್ದಾರೆ. ಮತ್ತೆ ಡಿ ಆರ್ ಐ ಅಧಿಕಾರಿಗಳಿಗೆ ಒಂದು ಕಾನೂನು ತಜ್ಞರಾಗಿ ಅಂದ್ರೆ ಎಸ್ ಪಿ ಪಿ ಆಗಿ ಮಧು ಎನ್ ರಾವ್ ಅವರು ಕೆಲಸವನ್ನ ಮಾಡಿರುವಂತದ್ದು. ಇವತ್ತು ಹೋಗಿ ಜೈಲಿಗೆ ಹೋಗಿ ಏನೋ ಒಂದು ನೋಟಿಸ್ ಅನ್ನ ಕೊಟ್ಟು ಬಂದಿದ್ದಾರೆ. ಇದಕ್ಕೆ ಒಂದು ನಿಗದಿತ ಸಮಯದ ಒಳಗಾಗಿ ಏನ್ ಆರೋಪಿಗಳಿದ್ದಾರೆ, ರನ್ಯಾ ರಾವ್ ಆಗ್ಲಿ, ತರುಣ್ ಕೊಂಡಾರಾಜ್ ಆಗ್ಲಿ, ಭರತ್ ಜೈನ್ ಮತ್ತೆ ಸಾಹಿಲ್ ಜೈನ್, ಇವರೆಲ್ಲರೂ ಕೂಡ ಅವರಿಗೆ ವಿಧಿಸಿರುವಂತಹ ದಂಡವನ್ನ ಕಟ್ಟಬೇಕಾಗುತ್ತೆ. ಒಂದು ವೇಳೆ ಕಟ್ಟದೇ ಇದ್ದಲ್ಲಿ ಅವರ ಹೆಸರಿನಲ್ಲಿರುವಂತಹ ಆಸ್ತಿಗಳನ್ನ ಅಥವಾ ಅವರ ಕುಟುಂಬಸ್ಥರ ಇರುವಂತಹ ಆಸ್ತಿಗಳನ್ನ ಮುಟ್ಟುಗೋಲು ಮಾಡ್ಕೊಳ್ಳಿಕ್ಕೂ ಅವಕಾಶಗಳಿರುವಂತದ್ದು. ನಿಗದಿತ ಸಮಯದೊಳಗಾಗಿ ದಂಡವನ್ನ ಪಾವತಿ ಮಾಡದೇ ಇದ್ರೆ ಮುಂದಿನ ಮುಟ್ಟುಗೋಲಿನ ಪ್ರಕ್ರಿಯೆಯನ್ನ ನಾವು ಮಾಡ್ತೇವೆ ಅನ್ನುವಂಥದ್ದನ್ನ ಇಡಿ ಅಂದ್ರೆ ಡಿ ಆರ್ ಐ ಮೂಲಗಳು ಹೇಳ್ತಾ ಇರುವಂತದ್ದು. ಈ ಮೂಲಕ ಈ ನೋಡ್ತಾ ಹೋದ್ರೆ ಈಗ ಡಿ ಆರ್ ಐ ಅಧಿಕಾರಿಗಳು ಈ ಪ್ರಕರಣದಲ್ಲಿ ಒಂದು ಫಾಸ್ಟ್ ಇನ್ವೆಸ್ಟಿಗೇಷನ್ ನ ಮಾಡಿರುವ ಮೂಲಕ ಈಗ ದಂಡವನ್ನ ವಿಧಿಸುವಂತ ಮುಂದಕ್ಕೆ ಹೋಗಿರುವಂತದ್ದು. ಈ ನಾಲ್ವರು ನೋಡಿದ್ರೆ more than two hundred crore ದಂಡವನ್ನ ಅಂದ್ರೆ ಪಾವತಿ ಅಂದ್ರೆ ವಸೂಲಿ ಮಾಡ್ಲಿಕ್ಕೆ ಡಿ ಆರ್ ಐ ಅಧಿಕಾರಿಗಳು ಮುಂದಾಗಿದ್ದಾರೆ. ಭಾವನಾ.
ಎಸ್, ಧನ್ಯವಾದ ರಮೇಶ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.